Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Delhi blast ತನಿಖೆ ಚುರುಕು, ಹದಿಮೂರು ಸ್ಥಳಗಳಲ್ಲಿ ದಾಳಿ, ಹದಿನೈದು ಜನ ಖಾಕಿ ವಶಕ್ಕೆ, mobile, laptop, iPad checking. I twenty car ಬ್ಲಾಸ್ಟ್ಗೆ ಪಾಕಿಸ್ತಾನ link, ಉಗ್ರ ಉಮರ್ನ ಪತ್ನಿ ಪಾಕ್ ನಿವಾಸಿ, ಅಪಿರಾ ಬಿಬಿ ಸಹೋದರ ಖಾಕಿ ವಶಕ್ಕೆ. ದೆಹಲಿ ಬ್ಲಾಸ್ಟ್ಗೂ ತುಮಕೂರಿಗೂ ಲಿಂಕ್, ತಿಲಕ್ ಪಾರ್ಕ್ ಪೊಲೀಸರಿಂದ ವ್ಯಕ್ತಿಯ ವಿಚಾರಣೆ, ಮುಜಾಹಿದ್ದೀನ್ಗೆ ಖಾಕಿ ಡ್ರಿಲ್. ಚಿತ್ರನಟನ ಆಪ್ತನೆಂದು ಕೋಟ್ಯಾಂತರ ವಂಚನೆ, ದುನಿಯಾ ವಿಜಿ ಜೊತೆಗಿನ ಫೋಟೋ ತೋರಿಸಿ ಮೋಸ, ಸೋಲದೇವನಹಳ್ಳಿ ಠಾಣೆಯಲ್ಲಿ ಕೇಸ್. ಕೇಸ್ನಲ್ಲಿ ಹಲವು ಲೋಪದೋಷ ಕಂಡುಬಂದಿದೆ, ಪ್ರಜ್ವಲ್ಗೆ ಹೊರಬರೋದಕ್ಕೆ ಸಾಧ್ಯವೆಂದ ದೇವರಾಜೇಗೌಡ. ಮಧ್ಯಾಹ್ನ ಪ್ರಜ್ವಲ್ ರೇವಣ್ಣ ಕೇಸ್ ಭವಿಷ್ಯ.